ರಾಯಬಾಗ್ ವರದಿ. ಮಹಾಶಿವರಾತ್ರಿ ಪ್ರಯುಕ್ತ ಹಾರುಗೇರಿ ಲೀಲಾ ಮಠದಲ್ಲಿ 99ನೇ ಸಪ್ತಾಹ ಸಮಾರಂಭ ಹಾರುಗೇರಿ ಪಟ್ಟಣದ ಚನ್ನ ಋಷಭೇಂದ್ರ ಲೀಲಾ ಮಠದ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ 7 ದಿನಗಳ ಪರ್ಯಂತರ ನಡೆಯಲಿರುವ 99ನೇ ಸಪ್ತಾಹ ಸಮಾರಂಭ ಜರುಗುತ್ತಿದೆ. ಇಂಚಲ್ ಹಾಗೂ ಹಾರುಗೇರಿ ಶ್ರೀಮಠಗಳ ಪೀಠ ಅಧ್ಯಕ್ಷರಾದ ಪೂಜ್ಯ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿಯವರ ಅನುಪಸ್ಥಿತಿಯಲ್ಲಿಯೂ ಅವರ ಕೃಪಾ ಆಶೀರ್ವಾದದಿಂದ ಸಪ್ತಾಹ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಿತು. ಬೆಳಗ್ಗೆ 7 ಗಂಟೆಗೆ ಚನ್ನ ಋಷಭೇಂದ್ರ ದೇವರಕೊಂಡ ಅಜ್ಜನ ಮೂರ್ತಿಗೆ ಸುವರ್ಣ ಕಿರೀಟ ಧಾರಣೆ ಹಾಗೂ ಅಗ್ನಿಕೊಂಡಕ್ಕೆ ಶ್ರೀಮಠದ ಕಾರ್ಯದರ್ಶಿ ಅಪ್ಪಸಾಬ್ ಕುಲಕರ್ಣಿ ಹಾಗೂ ಸದಸ್ಯರಾದ ಬಾಬು ಪರಮಗೌಡ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಜಾತ್ಯತೀತ ಸಾರುವ ಪ್ರತಿದಿನ ಹಗಲು ರಾತ್ರಿ ಸುತ್ತಮುತ್ತಲ ಲೀಲಾ ಮಠದ ಭಕ್ತ ಸಮೂಹದಿಂದ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರ ಜಪ ಮಾಡಲಾಯಿತು. ಈ ಸಂದರ್ಭದಲ್ಲಿ ಲೀಲಾಮಠದ ಆಡಳಿತ ಮಂಡಳಿ ಹಾಗೂ ಭಕ್ತವೃಂದ ಪಾಲ್ಗೊಂಡಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, UK first news, Raibag.
ಈಡೇರ್ತಾ ಬಂದಿದೆ. ಈ ಪ್ರಕಾರವಾಗಿ ಈ ಶ್ರೀಮಠದ ಇತಿಹಾಸ ನಾಮಸ್ಮರಣೆಯಿಂದಲೇ ಈ ಊರ ಪಾವನಗೊಂಡಿದೆ. 1909ರಲ್ಲಿ ಬಂದಾಗ ಈ ಹಾರುಗೇರಿಯಲ್ಲಿ ಏನೂ ಇದ್ದಿದ್ದಿಲ್ಲ. ಅವರು ಬಂದ ನಂತರ ಈ ಶ್ರೀ ವೇದಾಂತ, ಈ ಶ್ರೀ ಶಿವರಾತ್ರಿ ಸಪ್ತಾಹವನ್ನು ಪ್ರಾರಂಭ ಮಾಡಿದ ಬಳಿಕ ಈ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನಡೀತಾ ಬಂದಿವೆ. ಅದರ ಸಲುವಾಗಿ ಜಗದ್ಗುರು ಚನ್ನವೃಷಭೇಂದ್ರ ಸ್ವಾಮೀಜಿಯವರ ದಿವ್ಯ ಪಾದ ಕಮಲಗಳಿಗೆ ನಮಸ್ಕರಿಸಿ, ಶ್ರೀಮಠದ ಪೀಠಾಧಿಕಾರಿಗಳು, ವಿಶ್ವ ಕುಟುಂಬಿ ನಿರಾಭಾರಿ ಸಾಧು ಚಕ್ರವರ್ತಿಗಳಾದಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರ ಶ್ರೀಚರಣಕ್ಕೆ ಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಆತ್ಮೀಯರೇ, ಈ ಹಾರುಗೇರಿಯಲ್ಲಿ ಶಿವರಾತ್ರಿ ಸಪ್ತಾಹವು 1926ರಲ್ಲಿ ಪ್ರಾರಂಭವಾಗಿ ಈ ವರ್ಷದ ಶಿವರಾತ್ರಿ ಸಪ್ತಾಹವು 99ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಇದು ಶ್ರೀ ಚನ್ನವೃಷಭೇಂದ್ರ ಮಹಾಸ್ವಾಮೀಜಿಯವರು 1926ರಲ್ಲಿ ಪ್ರಾರಂಭ ಮಾಡಿದಂಥದ್ದು. ಸಿದ್ಧಾರೂಢ ಮಠದಲ್ಲಿ 1926ರಲ್ಲಿ 20ರಲ್ಲಿ ಪ್ರಾರಂಭ ಆಗಿದೆ. ಅದಕ್ಕಿಂತ 6 ವರ್ಷ ನಂತರ ಇಲ್ಲಿ ಹಾರುಗೇರಿಯಲ್ಲಿ ಚನ್ನವೃಷಭೇಂದ್ರ ಮಹಾಸ್ವಾಮೀಜಿಯವರು ತಮ್ಮ ಸ್ವಹಸ್ತದಿಂದ ಅಗ್ನಿಕುಂಡವನ್ನು ನಿರ್ಮಾಣ ಮಾಡಿ ಇಲ್ಲಿ ಯಾವಾಗಲೂ ಓಂ ನಮಃ ಶಿವಾಯ ಮಂತ್ರದ ಘೋಷಣೆ 7 ದಿನಗಳ ಪರ್ಯಂತರವಾಗಿ ಹಗಲು ರಾತ್ರಿ ಅಂದರೆ ನಡೆಯಬೇಕೆಂದು ಅವರ ಸಂಕಲ್ಪದ ಮೇರೆಗೆ ಇಲ್ಲಿವರೆಗೆ ನಡೆಸುತ್ತಾ ಬಂದಿದೆ. ಅದಕ್ಕೆಲ್ಲ ಭಕ್ತಾದಿಗಳು ತಮ್ಮ ತನು ಮನ ಧನದಿಂದ ಸಹಾಯ ಸಲ್ಲಿಸಿ ಶ್ರೀಗಳವರಿಗೆ ಕೃಪೆಗೆ ಪಾತ್ರರಾಗಿದ್ದಾರೆ. ಅಗ್ನಿಕುಂಡದ ಮಹತ್ವ ಎಂದರೆ ಅಲ್ಲಿ ಯಾರು ತಾವು ಇಚ್ಛಿತ ಫಲವನ್ನು ಬೇಡುತ್ತಾರೆ, ಆ ಪ್ರಸಾದವನ್ನು ಹಂಚಿಕೊಂಡರೆ ಆ ಪ್ರಸಾದದಿಂದ ಒಂದು ವರ್ಷ ಒಳಗಾಗಿ ಅವ್ರ ಕಾರ್ಯ ಪೂರ್ತಿ ಆಗುವಂಗೆ ಶ್ರೀ ಚನ್ನವೃಷಭೇಂದ್ರ ಮಹಾಸ್ವಾಮೀಜಿಯವರು ತಮ್ಮ ಅಮೃತ ಹಸ್ತದಿಂದ ಪ್ರಾರಂಭ ಮಾಡಿದಂಥ ಅಗ್ನಿಕುಂಡ, ಅದರಲ್ಲಿ ಎಲ್ಲ ಫಲವನ್ನು ಕೊಡುವಂಥ ಕಾಮಧೇನು ಕಲ್ಪವೃಕ್ಷವನ್ನು ಮಾಡಿದಂಥ ಅಗ್ನಿಕುಂಡ. ಈ ಅಗ್ನಿಕುಂಡದಿಂದ ಭಾಳ ಮಹತ್ವ ಇರ್ತದೆ. ಅದರಿಂದ.